ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ. ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಕಲ್ಪತರು ನಾಡಿಗೆ ನಿಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಅರಿಶಿನ ಕುಂಕುಮ ಶೋಭಿತೆಯರ ದಿವ್ಯ ದರ್ಶನ, ಕೆಂಪಮ್ಮ, ಮಾರನಗೆರೆಯಮ್ಮ, ಕೊಲ್ಲಾಪುರದಮ್ಮ, ಚಿಕ್ಕಮ್ಮ ದೇವರ ಜಾತ್ರಾ ಮಹೋತ್ಸವದಲ್ಲಿ ನಡೆದ ಸುಪ್ರಸಿದ್ಧ ತಿಪಟೂರು ಸಿಡಿ ಉತ್ಸವ, ಅದರ ಸುಂದರ ದೃಶ್ಯವನ್ನ ನೀವಿಂದು ನೋಡೋಣ ಬನ್ನಿ. ನಮ್ಮ ತಿಪಟೂರು ತುಮಕೂರು ಜಿಲ್ಲೆಯ ಒಂದು ಪ್ರಸಿದ್ಧ ತಾಲೂಕಾಗಿರ್ತಕ್ಕಂಥದ್ದು. ತಿಪಟೂರಿನ ಶಕ್ತಿ ಸ್ವರೂಪಿ ಗ್ರಾಮ ದೇವತೆಗಳಾದ ಕೆಂಪಮ್ಮ, ಮಾರನಗೆರೆಯಮ್ಮ, ಕೊಲ್ಲಾಪುರದಮ್ಮ, ಚಿಕ್ಕಮ್ಮ ದೇವರ ಒಂದು ಮಹೋತ್ಸವದಲ್ಲಿ ಈ ಐತಿಹಾಸಿಕ ಸಿಡಿ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಸುತ್ತಮುತ್ತಲ ಸುಮಾರು 12 ಹಳ್ಳಿಯ ಜನಗಳು ಒಟ್ಟಾಗಿ ಆಚರಿಸುವಂತಹ ಈ ಉತ್ಸವ ಈ ಕ್ಷೇತ್ರದಲ್ಲಿ ವಿಶೇಷ ಪೂಜಾ ವಿಧಾನ ವಿಧಿವಿಧಾನಗಳಿಂದ ನೆರವೇರುವಂತಹದ್ದು. ತಾಯಿ ಜಗನ್ಮಾತೆಯವರ ಅಪ್ಪಣೆಯಂತೆ ಈ ತಮ್ಮ ಭಕ್ತಾದಿಗಳು ಎಲ್ಲರೂ ಸೇರಿ ಈ ಒಂದು ಸಿಡಿ ಉತ್ಸವವನ್ನು ಆಚರಣೆ ಮಾಡುವಂತಹದ್ದು. ಪ್ರತಿ ವರ್ಷದಂತೆ ವಿಜೃಂಭಣೆಯಿಂದ ನಡೆಯುವಂತಹ ಈ ಸುಪ್ರಸಿದ್ಧ ತಿಪಟೂರು ಸಿಡಿ ಉತ್ಸವಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರಿಂದ ವೈಭವದ ಸಿಡಿ ಸೇವೆ ಆರಂಭವಾಗುತ್ತದೆ. ಇದು ಜಾತ್ರಾ ಮಹೋತ್ಸವ ಯುಗಾದಿ ಹಬ್ಬದ 20 ದಿನಗಳ ನಂತರದಲ್ಲಿ ಪ್ರಾರಂಭ ಆಗುವಂತಹದ್ದು, ಒಂದು ವಾರಗಳ ಕಾಲ ನಡೆಯುವಂತಹದ್ದು. ಅದರಲ್ಲಿ ಸಿಡಿ ಉತ್ಸವ ಅಂತಕ್ಕಂಥದ್ದು ಒಂದು. ಈ ಸಿಡಿ ಉತ್ಸವದಲ್ಲಿ ಗ್ರಾಮ ದೇವತೆಗಳ ಒಂದು ಸಮಾಗಮ, ಗ್ರಾಮ ದೇವತೆಗಳ ಗಾಂಭೀರ್ಯಕ್ಕೆ, ಅವುಗಳ ಕುಣಿತಕ್ಕೆ, ಜೊತೆಗೆ ಅವುಗಳ ವೈಭವದ ನೋಟಕ್ಕೆ ಭಕ್ತ ಜನಸಾಗರ ಪರವಶವಾಗಿ ನಿಂತಂಥದ್ದು. ಸುತ್ತಮುತ್ತಲ 12 ಹಳ್ಳಿಗಳು ಒಟ್ಟಾಗಿ ಆಚರಣೆ ಮಾಡುವಂತಹ ಈ ಒಂದು ಸಿಡಿ ಉತ್ಸವವನ್ನು ನೀವು ನೋಡ್ತಾ ಇದ್ದೀರಾ. ಇಂತಹ ಸುಪ್ರಸಿದ್ಧ ಸಿಡಿ ಮಹೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ಆ ಒಂದು ಕೆಂಪಮ್ಮನವರ ಜೊತೆಗೆ ಮಾರನಗೆರೆಯಮ್ಮನವರ, ಕೊಲ್ಲಾಪುರದಮ್ಮನವರ, ಚಿಕ್ಕಮ್ಮನವರ ಆಶೀರ್ವಾದವನ್ನ ಪಡೆದು ಆ ಭಕ್ತಿಯ ಪರಾಕಾಷ್ಠೆಯೊಂದಿಗೆ ಸಂಪನ್ನಗೊಳ್ಳುವಂತಹ ಜನಸಾಗರವನ್ನು ನೋಡ್ತಾ ಇದ್ದೀರಾ. ನೋಡಿ, ಇದು ಆ ಒಂದು ಸಿಡಿಯ ಒಂದು ಉತ್ಸವಕ್ಕೆ ಬಳಸುವಂತಹ ಒಂದು ಕಂಬ. ಅದಕ್ಕೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ ನೋಡಿ ಪುರೋಹಿತರು, ಪೂಜಾರಿಗಳು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ. ಭಕ್ತಿ ಪರವಶವಾಗಿ ಜನ ಸಾಗರ ಎಲ್ಲ ಕಾದು ನಿಂತಿದೆ. ಸಾವಿರಾರು ಜನಸಂಖ್ಯೆ ನೆರೆದಿದ್ದಂಥದ್ದು. ನೋಡಿ, ಆ ಸಿಡಿಯ ಕಂಬಕ್ಕೆ ಪೂಜೆ ಜೊತೆಗೆ ಕೆಂಪಮ್ಮನಿಗೆ ಪೂಜೆಯನ್ನ ಮಾಡುವ ಮೂಲಕವಾಗಿ ಆರತಿಯನ್ನ ಬೆಳಗುವ ಮುಖಾಂತರವಾಗಿ ಈ ಸಿಡಿಯನ್ನ ಪ್ರಾರಂಭವನ್ನ ಮಾಡ್ತಕ್ಕಂಥದ್ದು. ತುಂಬಾ ಒಂದು ಅಚ್ಚುಕಟ್ಟಾಗಿ ಒಂದು ನಿಯಮದ ಪ್ರಕಾರವಾಗಿ ಪ್ರತಿ ವರ್ಷದಂತೆ ಈ ಸಿಡಿ ಉತ್ಸವವನ್ನ ಮಾಡ್ತಾರೆ. ಅದಕ್ಕೆ ಆ ಊರಿನ ಅಧ್ಯಕ್ಷರು ಮತ್ತೆ ಧರ್ಮಾಧಿಕಾರಿಗಳು ಎಲ್ಲರೂ ಸಹ ಆಗಮಿಸ್ತಾರೆ. ನೋಡಿ, ಅಪ್ಪಣೆಯನ್ನ ಕೊಡ್ತು ದೇವರು ಆ ಒಂದು ಸಿಡಿಯನ್ನ ಪ್ರಾರಂಭ ಮಾಡಿ ಅನ್ನೋ ನಿಟ್ಟಿನಲ್ಲಿ ಸೊ ಅವ್ರೀಗ ಪ್ರಾರಂಭವನ್ನ ಮಾಡ್ತಾರೆ. ನೋಡಿ, ಸಿಡಿಯನ್ನ ಕಟ್ತಾರೆ. ಈಗ ಒಂದು ವಿಶಿಷ್ಟವಾಗಿದೆ ಈ ನಮ್ಮ ತಿಪಟೂರಿನ ಒಂದು ಸಿಡಿ ಉತ್ಸವ ವಿಶಿಷ್ಟವಾಗಿದೆ. ನೀವು ಬೇರೆ ಕಡೆ ನೋಡಿರೋದಕ್ಕೂ ಇಲ್ಲಿ ನೋಡುವಂತಹ ಸಿಡಿ ಉತ್ಸವಕ್ಕೂ ಒಂದಿಷ್ಟು ಬಹಳ ಭಿನ್ನತೆ ಇದೆ. ಸೊ ನೀವೇ ನೋಡಿ ನೋಡಿ, ಅದನ್ನ ಸಿಡಿಯನ್ನ ಕಟ್ಟೋದಕ್ಕೆ ಆ ಒಂದು ಹಲಗೆಯನ್ನ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು. ಸಿಡಿ ಕಂಬಕ್ಕೆ ಕರೆಕ್ಟಾಗಿ ಮಧ್ಯಕ್ಕೆ ಅದ್ರ ಮೇಲೆ ನಿಲ್ಲಿಸ್ತಾರೆ ನೋಡಿ. ಈಗ ನೋಡಿ, ಸಿಡಿ ಕಂಬವನ್ನ ರೆಡಿ ಮಾಡ್ತಾ ಇದ್ದಾರೆ. ಬಹಳ ಅನುಭವ ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಅವಘಡಗಳು ಸಂಭವಿಸುವಂತಹ ಸಂದರ್ಭಗಳಿರ್ತವೆ. ನೀಟಾಗಿ ಅವನ್ನೆಲ್ಲವನ್ನ ಚೆಕ್ ಮಾಡಿಕೊಂಡು ನೀಟಾಗಿ ಕೂತಿದ್ಯಾ, ಕರೆಕ್ಟಾಗಿದೆಯಾ, ಬ್ಯಾಲೆನ್ಸಿಂಗ್ ಇದೆಯಾ ಎಲ್ಲದನ್ನ ನೋಡಬೇಕು. ಸೊ ಅದಕ್ಕೆ ಅನುಭವವನ್ನ ಬೇಡುವಂತಹ ಕೆಲಸ ಇದು. ಸೊ ಅದಕ್ಕೆ ಅವರು ಹಿರಿಯರಿದ್ದಾರೆ ನೋಡಿ ಅಲ್ಲಿ, ಅವರು ಒಂದಿಷ್ಟು ಇನ್ಸ್ಟ್ರಕ್ಷನ್ ಅನ್ನ ಕೊಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಯುವ ಪೀಳಿಗೆ ಮಕ್ಕಳಿಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ನೋಡಿ ಚೆಕ್ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಇದೆಯಾ ಇಲ್ವಾ, ನೀಟಾಗಿ ತಿರುಗುತ್ತಾ ಅದು. ಯಾಕೆಂದ್ರೆ ಅದ್ರ ಮೇಲೆ ಕೂತ್ಕೋಬೇಕೀಗ ಒಂದು ದೊಡ್ಡ ಸಿಡಿಯ ಕಂಬ, ದಪ್ಪವಾಗಿರ್ತಕ್ಕಂತಹ ಸಿಡಿಯ ಕಂಬ, ಅದ್ರ ಮೇಲೆ ಬ್ಯಾಲೆನ್ಸಿಂಗ್ ಕೂತ್ಕೋಬೇಕು. ಸೊ ಅದರಿಂದ ಅದ್ರ ಬೇಸ್ಮೆಂಟ್ ಆಗಿ ಇದು ನಿಂತ್ಕೊಳುತ್ತೆ. ನೋಡಿ ಈಗ ಮೇಲೆ ಕೆತ್ತುತ್ತಾ ಇದ್ದಾರೆ ಕಂಬವನ್ನ. ಇದು ನೀಲಗಿರಿದ ಅಥವಾ ಒಂದು ತೇಗದ್ದ ಇರಬೇಕು, ಬಹಳ ಭಾರ ಇತ್ತು. ಅದನ್ನ ಎತ್ತೋದಕ್ಕೆ ಕಷ್ಟ ಪಡ್ತಾ ಇದ್ರು ಅಲ್ಲಿರ್ತಕ್ಕಂಥ ಎಷ್ಟು ಜನ ಇದ್ದಾರೆ ನೋಡಿ. ಆದ್ರೂ ಸಹ ಎತ್ತಿ ನಿಲ್ಲಿಸ್ತಾರೆ ನೋಡಿ, ಎತ್ತಿ ಅದನ್ನ ಅದ್ರ ಮೇಲೆ ಕೂರಿಸ್ತಾರೆ. ಈಗ ಕರೆಕ್ಟಾಗಿ ಮಧ್ಯಕ್ಕೆ ಕೂರಿಸ್ತಾರೆ ನೋಡಿ, ಮಧ್ಯಕ್ಕೆ ಕೂರಿಸಿ ಅದರ ಮಧ್ಯಕ್ಕೆ ಒಂದು ಒಂದು ಬೆಣೆ ಅಂತ ಅದನ್ನ ಕೊಡ್ತಾರೆ. ಕರೆಕ್ಟಾಗಿ ಒಂದು ಕಡೆಗೆ ಬ್ಯಾಲೆನ್ಸ್ ಆಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಕರೆಕ್ಟಾಗಿ ಕೊಟ್ಬಿಟ್ಟು ಅದಕ್ಕೆ ಮಧ್ಯಕ್ಕೆ ಹಗ್ಗವನ್ನ ಬಿಗಿತಾರೆ. ಆ ಕಡೆಗೆ ಈ ಕಡೆಗೆ ಜಾರದಿರ್ಲಿ ಅಂತ ಬಿಗ್ಗ ಹಗ್ಗವನ್ನ ಬಿಗಿತಾರೆ. ಆಯ್ತು.
ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ದೇವಿ ನಿಮಗೂ ಸಹ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಸೊ ಮೊದಲು ಬೇರೆ ಕಡೆಗೆಲ್ಲ ಇದೇ ತರ ದೇವರು ಅಂತಕ್ಕಂಥದ್ದೇನಿದೆ, ಆ ಊರಿನ ದೇವರು, ಗ್ರಾಮ ದೇವರು. ಸೊ ಅದು ಪ್ರಾರಂಭದಲ್ಲಿ ಮತ್ತೆ ಆ ಸಿಡಿಯ ಕಂಬದಲ್ಲಿ ನಿಂತು ಅದನ್ನ ಪ್ರಾರಂಭ ಮಾಡ್ತಕ್ಕಂಥದ್ದು. ಸೊ ಇಲ್ಲೂ ಅದೇ ತರ ಪ್ರಾರಂಭ ಮಾಡ್ತಾ ಇದೆ ನೋಡಿ. ಅದು ಕೆಂಪಮ್ಮ ದೇವರು, ಮೆರೆಯುವಂತಹ ದೇವರು. ಆ ಮೊದಲು ಮೂರು ಸುತ್ತು ಬರುವ ಮುಖಾಂತರವಾಗಿ ಸಿಡಿ ಕಂಬವನ್ನ ಹಿಡಿದು ಮೂರು ಸುತ್ತು ಬರುವ ಮುಖಾಂತರವಾಗಿ ಅದು ಸಿಡಿಯ ಉತ್ಸವವನ್ನು ಪ್ರಾರಂಭ ಮಾಡುತ್ತೆ. ಯುವಕರೆಲ್ಲ ಎಳಿತಾ ಇದ್ದಾರೆ ನೋಡಿ. ಆ ಮೂರು ಸುತ್ತು ಬಂದು ಮೂರು ಪ್ರದಕ್ಷಿಣೆಯನ್ನ ಹಾಕಿ ಇನ್ನ ಮುಂದೆ ಪ್ರಾರಂಭ ಮಾಡಿ ಅನ್ನುವ ನಿಟ್ಟಿನಲ್ಲಿ ಒಂದಿಷ್ಟು ದಾರಿಯನ್ನ ಮಾಡಿಕೊಟ್ಟಿದೆ. ನಂತರದಲ್ಲಿ ಒಂದು ವಿಶಿಷ್ಟವಾಗಿ ನೀವೆಲ್ಲೂ ನೋಡಿರ್ಲಿಕ್ಕಿಲ್ಲ, ಸಿಡಿ ಕಂಬಕ್ಕೆ ಸಾಮಾನ್ಯವಾಗಿ ಆ ಒಂದು ಸಿಡಿ ಮಗ ಅಂತ ಏನಿರ್ತಾರೆ ಅವರನ್ನ ಮತ್ತೆ ಪೂಜಾರಿಕೆಯನ್ನ ಮಾಡುವಂತವ್ರನ್ನ ಕಟ್ಟುವಂತಹದ್ದು ಸಹಜ. ದೇವರನ್ನ ಕಟ್ತಾರೆ, ಇನ್ನ ಕೆಲವು ಕಡೆ ಗೊಂಬೆಗಳನ್ನ ಕಟ್ತಾರೆ ಅಂತಕ್ಕಂಥದ್ದನ್ನ ನೋಡಿರ್ತೀವಿ. ಆದರೆ ನಮ್ಮ ತಿಪಟೂರಿನ ಉತ್ಸವದಲ್ಲಿ ಇದೇ ಸಿಡಿ ಕಂಬಕ್ಕೆ ಮಕ್ಕಳನ್ನ ಕಟ್ತಾರೆ. ಇದೇ ವಿಶೇಷವಾಗಿ ನೋಡಿ, ಅಲ್ಲಿ ಚಿಕ್ಕ ಮಕ್ಕಳನ್ನ ಕಟ್ತಾರೆ. ಸ್ವಲ್ಪ ಒಂದಿಷ್ಟು ಮೌಢ್ಯತೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ನೋಡಬಹುದು. ಯಾಕೆಂದ್ರೆ ಚಿಕ್ಕ ಮಕ್ಕಳು ಸ್ವಲ್ಪ ಅವಘಡ ಏನಾದ್ರೂ ಸಂಭವಿಸಿದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಮ್ಮಲ್ಲಿ ಈ ತರದ ಒಂದು ಆಚರಣೆಯನ್ನ ನಾವೇನ್ ಮಾಡಿದೀವಿ ತಿಪಟೂರಿನ ಸಿಡಿ ಉತ್ಸವದಲ್ಲಿ ಮುಂದುವರ್ಸ್ಕೊಂಡ್ ಬಂದಿರತಕ್ಕಂಥದ್ದು. ಇದು ಆ ಮಕ್ಕಳಿಗೆ ಭಯ ಭೀತಿ ಉಂಟಾಗ್ದಲೇ ಇರ್ಲಿ, ಚೆನ್ನಾಗಿ ವಿದ್ಯಾ ಬುದ್ಧಿ ಹತ್ಲಿ, ಒಳ್ಳೆ ಶ್ರೇಯಸ್ಸು ಪಡೀಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಸಾರಿ ಒಂದು 3 ಜನ 4 ಜನ ಮಕ್ಕಳಿಗೆ ಸೊಂಟಕ್ಕೆ ಸೀರೆಯ ಮುಖಾಂತರವಾಗಿ ಅವರನ್ನ ಆ ಕಂಬಕ್ಕೆ ಕಟ್ತಾರೆ. ಮೂರು ಸುತ್ತನ್ನ ಸುತ್ತಿಸ್ತಾರೆ ನೋಡಿ. ಆ ದೇವರ ಒಂದು ನಿಟ್ಟಿನಲ್ಲಿ ಇದು ಒಂದು ಮೂರೇ ಮೂರು ಸುತ್ತಷ್ಟೇ. ಈ ಸಿಡಿ ಉತ್ಸವದಲ್ಲಿ ಆಗ್ಬೇಕಾರದು ಮೂರು ಸುತ್ತಷ್ಟೇ.
ಆದರೆ ಇವರು ಇನ್ನೂ ಸುಮಾರು ಒಂದು 5-6 ಸುತ್ತುಗಳಲ್ಲಿ ಮಕ್ಕಳನ್ನ ಸುಮಾರು ಒಂದು ಸಾರಿ 3 ಜನ 4 ಜನನಂತೆ ಒಂದು 5-6 ಸುತ್ತು ಮಾಡಿರು. ಆ ನಂತರದಲ್ಲಿ ಪೊಲೀಸರು ಬಂದು ಅದನ್ನ ನಿಲ್ಲಿಸಿದ್ದು. ಇವರು ಬಿಟ್ಬಿಟ್ರೆ ಇನ್ನ ಬೆಳಗ್ಗೆವರೆಗೂ ಇದನ್ನೇ ಮಾಡ್ತಾ ಇರ್ತಾರೆ ಅನ್ನೋ ದೃಷ್ಟಿ. ಅದು ಕೇವಲ ಮೂರೇ ಮೂರು ಸುತ್ತಾಗ್ಬೇಕಷ್ಟೇ ಅಂತ, ದೇವ್ರದ್ದು 3 ಸುತ್ತಷ್ಟೇ ಸುತ್ತಬೇಕು ಅನ್ನೋದೊಂದು ನಿಯಮ ಇದೆ. ಬಟ್ ಇವರು ಜಾಸ್ತಿ ಸುತ್ತಿದ್ದು. ಜೊತೆಗೆ ಅಲ್ಲಿರ್ತಕ್ಕಂಥ ಯುವಕರ ಹುಚ್ಚಾಟಗಳು ನೋಡಿ, ಆ ಕಂಬವನ್ನ ಹಿಡ್ಕೊಂಡು ಹತ್ತೋದು ಬೀಳೋದು ಎಲ್ಲದೂ ಮಾಡ್ತಾ ಇದ್ರು ನೋಡಿ. ಅಲ್ಲಿ ದೊಡ್ಡ ಅವರು ಯುವಕರೇ ಯಾರೋ ಒಬ್ರು ಅದಕ್ಕೆ ತಾವು ಕಟ್ಟಿಸ್ಕೊಂಡಿರ್ತಕ್ಕಂಥದ್ದು ನೋಡಿ. ಇವರಂತೂ ಎಳೆದಾಡ್ತಾ ಇರ್ತಕ್ಕಂಥದ್ದು. ಒಬ್ರು ಯಾರೋ ಪೂಜಾರ ಒಂದು ಸಾರಿ ಬಿದ್ದೇ ಬಿಟ್ರು ಹಂಗೆ ನೇತಾಡ್ಕೊಂಡು. ಸ್ವಲ್ಪ ಅವಘಡಗಳು ಸಂಭವಿಸ್ತವೆ. ಅದ್ರಾಗೂ ಮಕ್ಕಳನ್ನ ಅದನ್ನ ಕಟ್ಟೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಮುಂಜಾಗರೂಕತೆ ಇರಬೇಕು ಅನ್ನೋದು ಒಂದು ಏನು ಆಗಿಲ್ಲ, ಅವಘಡ ಆಗ್ದಲೇ ಇದ್ರೆ ಚಂದ. ಸೊ ಇದು ನಮ್ಮ ದೇವರ ಒಂದು ಸಿಡಿ ಉತ್ಸವದಲ್ಲಿ ಆಗುವಂತಹ ಒಂದು ನಿಟ್ಟಿನ ಆಚರಣೆ ಇದು. ಈ ಸಿಡಿ ಉತ್ಸವದ ವಿಡಿಯೋವನ್ನು ನೋಡಿದಂತ ನಿಮ್ಗೆಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆಯವರು ಕಟ್ಟದಲ್ಲೇ ಇರ್ತಕ್ಕಂಥವ್ರು ಇನ್ನು ಚಿಕ್ಕ ಮಕ್ಕಳನ್ನೆಲ್ಲ ತಗೊಂಡೋಗಿ ಆ ಕಂಬಕ್ಕೆ ಮುಟ್ಟಿಸಿ ಆ ಮಗುವಿಗೆ ಆಶೀರ್ವಾದವನ್ನ ಪಡ್ಕೊಂಡು ಬರ್ತಕ್ಕಂಥದ್ದು ಒಂದು ನಿಯಮ. ಹಾಗೆಲ್ಲ ಬೇರೆಯವರೆಲ್ಲ ಮಾಡ್ತಾ ಇದ್ರು. ಇನ್ನು ಬೇರೆ ದೊಡ್ಡ ಮಕ್ಕಳು ಸ್ವಲ್ಪ ದೊಡ್ಡವರು ಆಗಿರ್ತಕ್ಕಂಥವ್ರು ಕಟ್ಟಿದಾರಲ್ಲ, ಆ ತರ ಕಟ್ಟಿಸ್ತಾ ಇದ್ರು. ಕೇವಲ ಒಂದು 4-5 ರೌಂಡ್ ಅಷ್ಟೇ ಮಾಡಿದ್ದು. ಆ ನಂತರದಲ್ಲಿ ಮಾಡಕ್ ಹೋಗ್ಲಿಲ್ಲ, ಅದು ಜಾಸ್ತಿ ಮಾಡಬಾರ್ದು ಅಂತಕ್ಕಂಥದ್ದು ನಿಯಮ ಬೇರೆ ಇದೆ. ಸೊ ಅದರಿಂದ ನೋಡಿ ಈ ತರ ಕಟ್ತಾ ಇದ್ದಾರೆ, ಎಳ್ಕೊಂಡು ಎಳಿತಾರೆ. ಅವರಂತೂ ಯುವಕರೇ ಜೋರಾಗಿ ಎಳಿತಾ ಇರ್ತಾರೆ. ಸ್ವಲ್ಪ ಏನಾದ್ರೂ ಅವಘಡ ಸಂಭವಿಸಿದ್ರು ಕಷ್ಟ, ಆದ್ರೆ ಯಾವುದೇ ಹಂಗೆ ಸಂಭವಿಸ್ಲಿಲ್ಲ. ಕೊನೆಯದಾಗಿ ಒಂದು 5-6 ಸುತ್ತ ಆದ ಮೇಲಂತೂ ಸಾಕು ನಿಲ್ಸಿ ಅಂತ ಇನ್ಸ್ಟ್ರಕ್ಷನ್ ಬಂದಾಗ ಅವ್ರೇನ್ ಮಾಡ್ರು, ಹಗ್ಗವನ್ನ ಹೋಗಿ ಹಗ್ಗವನ್ನ ಬಿಚ್ಚುತ್ತಾರೆ ನೋಡಿ. ಹಗ್ಗವನ್ನ ಬಿಚ್ಚುತ್ತಾ ಇದ್ದಾರೆ. ಹಗ್ಗವನ್ನ ಬಿಚ್ಚಿ ಮತ್ತೆ ಸಿಡಿ ಕಂಬವನ್ನ ಕೆಳಗಡೆ ಇಳಿಸ್ತಾರೆ ನೋಡಿ. ನಿಧಾನಕ್ಕೆ ಇಳಿಸಿ ಅದನ್ನ ಹಗ್ಗವನ್ನೆಲ್ಲವನ್ನ ಬಿಚ್ಚಿ ಎಲ್ಲ ಯುವಕರು ಕೈ ಜೋಡಿಸಿ ಹಿಡ್ಕೊಂಡು ಸೀದಾ ದೇವಸ್ಥಾನದ ಒಳಗಡೆಗೆ, ದೇವಸ್ಥಾನದ ಅಲ್ಲಿ ಪಕ್ಕದಲ್ಲಿ ತಗೊಂಡೋಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಮುಂದಿನ ವರ್ಷ ಮತ್ತೆ ಇದೇ ಕಂಬವನ್ನ ತಗೊಂಡ್ಬರ್ತಾರೆ. ಸೊ ಈ ನಿಟ್ಟಿನಲ್ಲಿ ಆ ಸಿಡಿ ಕಂಬವನ್ನ ಸಾಗಿಸಿದ ನಂತರದಲ್ಲಿ ಇನ್ನು ಅದನ್ನ ಅದಕ್ಕೆ ಕಟ್ಟಿರ್ತಕ್ಕಂಥ ಒಂದು ಬ್ಯಾಲೆನ್ಸಿಂಗ್ ಕಟ್ಟಿದ್ರಲ್ಲ ಮರದ ತುಂಡು, ಅದನ್ನ ಏನ್ ಮಾಡ್ತಾರೆ, ಒಂದು ಜಾತ್ರೆ ಆದ ನಂತರದಲ್ಲಿ ಬಿಚ್ಚುವ ನಿಟ್ಟಿನಲ್ಲಿ ಅದಕ್ಕೊಂದು ಸೀರೆಯನ್ನ ಕಟ್ಟಿ ಬಿಗಿಯಾಗಿ ಯಾರು ತೆಗಿಬಾರ್ದು ಅನ್ನೋ ಉದ್ದೇಶದಿಂದ ಅದಕ್ಕೆ ಸೀರೆಯನ್ನ ಕಟ್ಟಿ ಹಾಗೆ ಬಿಡ್ತಾರೆ ನೋಡಿ. ಕಟ್ತಾ ಇದ್ದಾರೆ ಅವರು, ಬಿಗಿಯಾಗಿ ಕಟ್ಟಿ ಏನ್ ಮಾಡ್ತಾರೆ ಹಾಗೆ ಬಿಡ್ತಾರೆ. ನೋಡಿ ಸೀರೆಯನ್ನ ಕಟ್ಟಿ ಈ ತರ 3 ತರ ತಿರುಗಿಸ್ಬಿಟ್ಟು ಹಾಗೆ ಬಿಡ್ತಾರೆ. ಜಾತ್ರೆ ಆದ್ಮೇಲೆ ಅದನ್ನ ಬಿಚ್ಚುತ್ತಾರೆ. ವಿಡಿಯೋವನ್ನು ನೋಡಿದಂತೆ ನಿಮ್ಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂತೀನಿ.